ಹಾಯ್, ಹಲೋ, ಶುಭೋದಯ. ಇವತ್ತು ಕಡೆ ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದು ಬಾಗಿಲು ನೀರು ಹಾಕಿ ಬಾಗಿಲೆಲ್ಲ ತೊಳೆದು ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಪಾಪು ಟಿಫನ್ ಇಲ್ದಿರೋದ್ರಿಂದ ಬೇಗನೆ ಬೇಗ ಪೂಜೆ ಮಾಡೋಣ ಅಂತ ಹೇಳಿ ತೊಳಿತಾ ಇದ್ದೀನಿ. ಬಾಗಿಲಿಗೆ ನೀರು ಹಾಕಿದ್ದಾಯಿತು. ಮತ್ತು ನೆಕ್ಸ್ಟು ಹೊಸ್ಲಿಗೆ ಅರಿಶಿನ ಕುಂಕುಮ ಇಡೋಣ ಅಂತ ಅರಿಶಿನ ಕುಂಕುಮ ಇಟ್ಟೆ. ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ ನೋಡಿ. ಅಲ್ಲಿಂದ ಇಟ್ಟು ಹೂವು ಇಟ್ಟು ರೆಡಿ ಮಾಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ಇಟ್ಟಿದ್ದಾಯಿತು. ಬೇಗನೆ ಮುಗಿಸೋಣ ಅಂತ ಪೂಜೆ. ಹೊಸ್ಲಿಗೆಲ್ಲ ಇಟ್ಟಿದ್ದಾಯಿತು. ನೆಕ್ಸ್ಟು ತುಳಸಿ ಗಿಡಕ್ಕೆ ಅಲ್ಲಿನೂ ಅರಿಶಿನ ಕುಂಕುಮ ಇಟ್ಟು ಹೂವು ಇಡ್ತಾಯಿದ್ದೀನಿ. ರಂಗೋಲಿ ಹಾಕೊಂಡು ರಂಗೋಲಿನೂ ರೆಡಿ ಆಯಿತು ನೋಡಿ. ರಂಗೋಲಿ ರೆಡಿ ಆಗೈತೆ. ಇವಾಗ ಒಳಗೆ ಬಂದೆ. ಒಳಗೆ ಕ್ಲೀನ್ ಮಾಡಿರಲಿಲ್ಲ. ಕಸ ಎಲ್ಲ ಹುಡುಕ್ಕೊಂಡು ಕಸ ಎಲ್ಲ ಹುಡುಕ್ತಾ ಇದ್ದೀನಿ ನೋಡಿ. ಕಸ ಹುಡುಗಿದ್ದು ಎಲ್ಲ ರೂಮು ಕಸ ಹುಡುಕಿ ಇನ್ನು ಕಸ ತಳ್ಳಿಬಿಟ್ಟು ನೆಕ್ಸ್ಟು ನೆಲ ಒರೆಸ್ತಾ ಇದ್ದೀನಿ. ನೆಲ ಒರೆಸೋಣ ಅಂತ ನೀರು ತಂದು ನೆಲ ಒರೆಸ್ತಾ ಇದ್ದೀನಿ. ನಾನು ಬಟ್ಟೆ ಒಳಗೆ ಒರೆಸೋದು, ಮಾಫಲ್ಲಿ ಒರೆಸಿದ್ರೆ ಕ್ಲೀನಾಗಿ ಮೂಲೆ ಮೂಲೆಗೂ ಕ್ಲೀನ್ ಆಗಲ್ಲ ಅಂತ ಹೇಳಿ ಒರೆಸ್ತಾ ಇದ್ದೀನಿ ನೋಡಿ. ಈ ಥರ ಬಟ್ಟೆ ಎಲ್ಲ ಕ್ಲೀನಾಗಿ ಬಟ್ಟೆ ಒಳಗೆ ಒರೆಸ್ಕೊಂಡ್ರೆ ಕ್ಲೀನಾಗಿ ಇದು ಧೂಳು ಅದೆಲ್ಲ ಹೋಗುತ್ತೆ ಅಂತ ಹೇಳಿ ಬಾಕ್ಸ್ಗಳು ಅವೆಲ್ಲ ಕ್ಲೀನ್ ಮಾಡ್ಕೊಂಡು ಬಟ್ಟೆ ಎಲ್ಲ ಬಟ್ಟೆಗೆ ಒರೆಸ್ಕೊಳ್ಳೋದು ನಾನು. ಅಲ್ಲಿಂದ ಬಟ್ಟೆಗೆ ಒರೆಸ್ಕೊಂಡು ರೂಮು 4 ರೂಮಿತ್ತು, 4 ರೂಮೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಅಲ್ಲಿಂದ ನೀರು ರೆಡಿಯಾಗಿತ್ತು ಸ್ನಾನಕ್ಕೆ. ಬಟ್ಟೆ ತೊಗೊಂಡೋಗಿ ಸ್ನಾನಕ್ಕೆ ಹೋಗೋಣ ಅಂತ ಹೋದೆ. ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಮಾಡಿಕೊಂಡು ದೇವ್ರ ಮನೆಗೆ ಬಂದೆ. ದೇವ್ರ ಮನೆಗೆ ಬರೋ ಹೊತ್ತಿಗೆ ಎಲ್ಲ ಕ್ಲೀನ್ ಮಾಡಬೇಕಾಯ್ತು. ಎಲ್ಲ ದೇವ್ರ ಸಾಮಾನೆಲ್ಲ ತೊಗೊಂಡು ಕ್ಲೀನ್ ಮಾಡೋಣ ಅಂತ ಹೇಳಿ ನೋಡಿ ದೇವ್ರನ್ನ ಕದಲಿಸ್ತಾ ಇದ್ದೀನಿ ಲಕ್ಷ್ಮೀನ. ನಾನು ವಾರ ವಾರನೂ ಲಕ್ಷ್ಮೀ ಇದು ಕಳಸ ಹೂಡ್ತೀನಿ. ಗೊರವನಹಳ್ಳಿ ಮಹಾಲಕ್ಷ್ಮಿ ಕಳಸ ಇದು. ನಿಮ್ಮನೆಗೂ ಹೂಡ್ಕೊಳ್ಳಿ, ಒಳ್ಳೆಯದಾಗುತ್ತೆ ನೋಡಿ. ಎಲ್ಲ ಕ್ಲೀನ್ ಮಾಡಿ ಒಳಗಡೆ ಆಚೆ ಹೋಗಿ ಎಲ್ಲ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಬಂದೆ. ಹೂವು ಅದೆಲ್ಲ ರೆಡಿಯಾಗಿತ್ತು ನೋಡಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಪೂಜೆ ಮಾಡೋಣ ಅಂತ ಹೇಳಿ. ರೆಡಿ ಮಾಡಿಕೊಂಡೆ. ಇವಾಗ ಫೋಟೋ ಎಲ್ಲ ಒರೆಸ್ಬಿಟ್ಟು ಅದಕ್ಕೆ ವಿಭೂತಿ ಮತ್ತು ಅರಿಶಿನ ಕುಂಕುಮ ಹಚ್ತಾಯಿದ್ದೀನಿ. ನಾನು ತಪ್ಪದಂಗೆ ವಾರ ಶುಕ್ರವಾರ ಮರೀದಂಗೆ ಪೂಜೆ ಮಾಡ್ಕೊತಾ ಇದ್ದೀನಿ. ನೀವು ಮಾಡ್ಕೊಳ್ಳಿ. ನಿಮ್ಮನೆಗೂ ಲಕ್ಷ್ಮಿಯ ಇದು ಐಶ್ವರ್ಯ ಅಂತಸ್ತು ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಈ ಥರ ನಾನು ವಾರ ವಾರ ತಪ್ಪದಂಗೆ ಮಾಡ್ಕೊತೀನಿ. ಡೈಲಿ ದೀಪ ಅಂಟಿಸ್ತೀನಿ. ಸೋಮವಾರ, ಶುಕ್ರವಾರ, ಶನಿವಾರ ಇದು ದೇವ್ರ ಸಾಮಾನೆಲ್ಲ ಶುಕ್ರವಾರ ತೊಳೆದು ದೇವ್ರ ಪೂಜೆ ಮಾಡ್ಕೊತೀನಿ ನೋಡಿ. ಕುಂಕುಮ ಅದೆಲ್ಲ ಹಚ್ಚಿದ್ದಾಯ್ತು, ಹಚ್ತಾಯಿದ್ದೀನಿ. ವಿಭೂತಿ ಕುಂಕುಮ ಎಲ್ಲ ಹಚ್ಚಿದ್ದಾಯಿತು, ಹಚ್ತಾಯಿದ್ದೀನಿ ನೋಡಿ. ಫೋಟೋಗಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಟೈಮ್ ತೊಗೊಳುತ್ತೆ ದೇವ್ರ ಪೂಜೆ ಮಾಡ್ಕೊಳ್ಳೋದಕ್ಕೆ. ನಾನು ಇದು ದೇವ್ರ ಪೂಜೆ ಮಾಡೋದೇ ಲೇಟು ಸ್ವಲ್ಪ, ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ರೆಡಿ ಮಾಡ್ತಾಯಿದ್ದೀನಿ. ಅಲ್ಲಿಂದ ಫೋಟೋಗಳಿಗೆಲ್ಲ ಹೂವು ಹಾಕ್ತಾಯಿದ್ದೀನಿ. ಹೂವು ತಂದಿದ್ದರು ಸಿಟಿಯಿಂದ, ಹೂವು ಹಾಕ್ತಾಯಿದ್ದೀನಿ ನೋಡಿ. ಹೂವು ಹಾಕ್ಕೊಂಡು ಇದು ಕಳಸ ಅದನ್ನೆಲ್ಲ ರೆಡಿ ಮಾಡ್ಕೊಳೋಣ ಅಂತ ಹೇಳಿ ಎಲ್ಲ ಫೋಟೋಗಳಿಗೂ ಒರೆಸಿ ಹೂವು ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ನಮ್ಮ ಮನೆ ದೇವ್ರು ಬಂದು ನಂಜುಂಡೇಶ್ವರ, ನಂಜುಂಡೇಶ್ವರ ಸ್ವಾಮಿ. ಇದು ಕಳಸ ಇದೇ ಥರ ನಾನು ಉಡ್ಕೊಳ್ಳೋದು. ಒಂದು ಚೊಂಬು, ಒಂದು ಕಾಯಿ ಮತ್ತು ನೀರು, 5 ವೀಳ್ಯದೆಲೆ ಇದ್ದರೆ ಸಾಕು. ವಾರ ವಾರನೂ ಮರೀದಂಗೆ ಒಂದು ಬಟ್ಲಲ್ಲಿ ಅಕ್ಕಿ ಹಾಕ್ಕೊಂಡು ಪೂಜಿಸ್ರಿ, ಲಕ್ಷ್ಮೀ ಪೂಜಿಸ್ರಿ, ನಿಮಗೂ ಒಳ್ಳೆಯದಾಗಲಿ, ಸಂತಾನ ಅಭಿವೃದ್ಧಿ ಮತ್ತು ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಆಯಮ್ಮ. ಇಲ್ಲಿಗೆ ಲಕ್ಷ್ಮೀ ಇದೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಲಕ್ಷ್ಮೀ ಪೂಜೆ ಎಲ್ಲ ನೋಡಿ ರೆಡಿ ಆಯಿತು. ವಿಭೂತಿ ಹಚ್ಚಬೇಕು. ವಿಭೂತಿ ಹಚ್ಚಿ ನಾನು ಒಂದು ಬೌಲಲ್ಲಿ ಅಕ್ಕಿ 5 ಹಿಡಿ ಅಕ್ಕಿ ಇಡಬೇಕು. ವಾರ ವಾರನೂ ಅಕ್ಕಿ ಬದಲಾಯಿಸ್ಬಿಟ್ಟು ಪೂಜಿಸ್ಕೊಳ್ರಿ. ತೆಂಗಿನಕಾಯಿ ಇಟ್ಟು ತುಂಬಾ ಒಳ್ಳೆಯದಾಗುತ್ತೆ ನೋಡಿ. ಎಲ್ಲ ರೆಡಿ ಆಯಿತು. ದೀಪ ಹಚ್ತಾಯಿದ್ದೀನಿ ನೋಡಿ. ದೀಪ ಹಚ್ಚಿ ಇನ್ನು ಕಾಯಿ ಒಡ್ದು ಪೂಜೆ ಮಾಡೋಣ ಅಂತೇಳಿ ಹಚ್ತಾಯಿದ್ದೀನಿ. ದೀಪ ಹಚ್ಚಿದ್ದು ಕಡ್ಡಿ ಅಂಟಿಸ್ತಾಯಿದ್ದೀನಿ. ದೀಪ ಹಚ್ಚಿ ಕಡ್ಡಿ ಅಂಟಿಸಿ ಪೂಜೆ ಮಾಡ್ತಾಯಿದ್ದೀನಿ. ಬೇಗನೆ ಪೂಜೆ ಮುಗಿಸೋಣ ಅಂತ, ಇನ್ನೂ ತುಂಬಾ ಕೆಲಸ ಇದೆ. ಅಡುಗೆ ಇವತ್ತೇನು ಮಾಡೇ ಇಲ್ಲ. ಪೂಜೆ ಮಾಡಿಕೊಂಡು ಅಡುಗೆ ಮಾಡ್ಕೊಳೋಣ ಅಂತ ಹೇಳಿ, ಕಡೆ ಶುಕ್ರವಾರ, ಆಷಾಢ ಶುಕ್ರವಾರ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಪೂಜೆ ಮಾಡಿ ಎಲ್ಲ ದೇವ್ರಿಗೂ ಮಹಾಮಂಗಳಾರತಿ <coughs> ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ ಅಲ್ಲಿಂದ ಇನ್ನೂ ತುಳಸಿ ಗಿಡದ ಹತ್ರ ಪೂಜೆ ಇತ್ತು, ಅದು ಪೂಜೆ ಮಾಡ್ಕೊಳೋಣ ಅಂತ ಹೇಳಿ ಎಲ್ಲ ಪೂಜೆನೂ ಆಯಿತು. ಪೂಜೆ ಮುಗೀತು. ಇದು ಪುಳಿಯೋಗರೆ ಮಾಡಿದ್ದೆ ಬೆಳಗ್ಗೆನೇ, ನಾನು ಪುಳಿಯೋಗರೆ ಹಾಕ್ಕೊಂಡು ತಿಂತಾಯಿದ್ದೀನಿ ನೋಡಿ. ನೆಕ್ಸ್ಟು ಅಲ್ಲಿಂದ ಸಂಜೆ ಆಯಿತು. ನಾನು ಸಂಜೆ ನಮ್ಮ ಮನೆ ಹತ್ರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋಣ ಅಂತ ಹೋದೆ. ಇಲ್ಲಿ ಗ್ರಾಮ ದೇವತೆ ಇದು ಚಪ್ಪಲಮ್ಮ ತಾಯಿ ಅಂದ್ಬಿಟ್ಟು. ಆ ತಾಯಿ ನಿಮಗೆಲ್ಲ ಒಳ್ಳೇದು ಮಾಡಲಿ. ಅಲ್ಲಿಂದ ಅಲ್ಲಿ ಹೋಗಿ ಪೂಜೆ ಮಾಡಿ ನೋಡಿ. ಅವರು ಗೇಟ್ ಕ್ಲೋಸ್ ಮಾಡಿರ್ತಾರೆ, ನಾನು ಬಾಗಿಲಿಗೆ ಹೋಗಿ ಪೂಜೆ ಮಾಡ್ತೀನಿ. ವಾರ ವಾರ ತಪ್ಪದಂಗೆ ಮಾಡ್ಕೊತೀನಿ. ಯಾಕಂದರೆ ಯಮ್ಮ ಗ್ರಾಮ ದೇವತೆ ಇದು ಚಪ್ಪಲಮ್ಮ ತಾಯಿ ಅಂತ ನಮ್ಮ ಊರಿಗೆ ಫಸ್ಟು ದೇವರಿದೆ ದೇವತೆ. ಈ ತಾಯಿಗೆ ಹೋಗಿ ನಾನು ಪೂಜೆ ಮಾಡಿಕೊಂಡು ನೋಡಿ ಪೂಜೆ ಮಾಡ್ತಾಯಿದ್ದೀನಿ. ಅಲ್ಲಿ ದೇವ್ರು ಕಾಣ್ತಾಯಿದೆ ನೋಡಿ, ಒಳಗಡೆ ದೇವ್ರು ಕಾಣ್ತಾಯಿದೆ. ಪೂಜೆ ಮಾಡಿ ಅಲ್ಲಿಂದ ನೋಡಿ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಮನೆ ಹತ್ರನೇ ಇರೋದು, ಅದಕ್ಕೆ ನಾನು ಅಲ್ಲಿ ಹೋಗಿ ವಾರ ವಾರ ತಪ್ಪದಂಗೆ ಶುಕ್ರವಾರ ದೀಪ ಅಂಟಿಸ್ಕೊಂಡು ಬರ್ತೀನಿ. ನಾವು ತುಂಬ ಒಳ್ಳೇದಾತೈತೆ. ಏನೇ ಕಷ್ಟ ಇದ್ದರೂ ಯಮ್ಮ ಪರಿಹರಿಸ್ತಾಳೆ ಅಂಥ ಶಕ್ತಿ ದೇವತೆ ಇದು. ಊರಿಗೆ ಫಸ್ಟ್ ದೇವತೆ ಇರು. ನಮ್ಮೂರಲ್ಲಿ ಒಂದು ಏಳು ಎಂಟು ದೇವರು ಇದ್ದಾವೆ. ಅದರಲ್ಲಿ ಫಸ್ಟ್ ದೇವತೆ ಬಂದು ಯಮ್ನೆ. ಏನೇ ಯಾವುದೇ ಒಂದು ಇದು ದೇವರು ಅದು ಬರಬೇಕಾದ್ರೂ ಯಮ್ನ ಆಜ್ಞೆ ತೊಗೊಂಡೇ ಬರಬೇಕಂತೆ ಹಿರಿಯರು ಹೇಳ್ತಿದ್ರು. ಅಲ್ಲಿಂದ ಮನೆಗೆ ಬಂದೆ. ಮನೆಗೆ ಬಂದೆ ನೋಡಿ. ಮನೆಗೆ ಬಂದು ನನ್ನ ಮೊಮ್ಮಗ ವಿಡಿಯೋ ಮಾಡಿಬಿಟ್ಟಿದ್ದಾನೆ. ಅಲ್ಲಿಂದ ಮನೆಗೆ ಬಂದೆ, ಚಪಾತಿ ಹಿಟ್ಟು ಕಲಿಸ್ದೆ. ಚಪಾತಿ ಹಿಟ್ಟು ಕಲಸೋಣ ಅಂತ ಕಲಸಿಡ್ತಾ ಇದ್ದೀನಿ. ನೋಡಿ, ರೆಡಿ ಆಯಿತು. ಚಪಾತಿ ಹಿಟ್ಟು ಕಲಸಿದ್ದು ರೆಡಿಯಾಗಿದೆ. ಸಂಜೆ ಆಗಿತ್ತು. ಚಪಾತಿ ಹಿಟ್ಟು ಕಲಸಿ ಎಲ್ಲ ರೆಡಿ ಮಾಡಿದೆ. ಬೆಂಡೆಕಾಯಿ ಗೊಜ್ಜು ಮಾಡಿದ್ದೆ ಸಂಜೆ. ಬೆಂಡೆಕಾಯಿ ನಡು ಚಪಾತಿ ಹಿಟ್ಟು ರೆಡಿ ಆಯಿತು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ವಿಡಿಯೋ ಕೊಡ್ತಾ ಇರ್ತೀನಿ, ಯಾಕಂದರೆ ಟೈಮ್ ನಂಗೆ ಸಾಕಾಗಲ್ಲ. ಬೆಂಡೆಕಾಯಿ ಗೊಜ್ಜು ರೆಡಿ ಆಗಿದೆ ನೋಡಿ. ಎಲ್ಲ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಚಪಾತಿ, ರೈಸು, ಬೆಂಡೆಕಾಯಿ ಗೊಜ್ಜು ಎಲ್ಲ ಊಟಕ್ಕೆ ರೆಡಿಯಾಗಿದೆ. ಪ್ಲೀಸ್ ಸಪೋರ್ಟ್ ಮಾಡಿ. ಏನೇ ಒಂದು ತಪ್ಪಿದ್ರೂ ನೀವು ಕ್ಷಮಿಸಬೇಕು. ಇಲ್ಲಿಗೆ ನನ್ನ ವಿಡಿಯೋ ಇದು. ನಾಳೆಯ ವಿಡಿಯೋಕ್ಕಾಗಿ ವೆಯ್ಟ್ ಮಾಡಿ.